ಪಾಳ್ಯಕ್ಕೆ ಇಡಿ ಅಧಿಕಾರಿಗಳಿಂದ ಡ್ರಿಲ್. ಕಳೆದ 4 ಗಂಟೆಯಿಂದ ವಿಚಾರಣೆ ನಡೆಸುತ್ತಿರುವ ಇಡಿ ಅಧಿಕಾರಿಗಳು. ಶಾಸಕರಾದ ಕಂಪ್ಲಿ ಗಣೇಶ್, ಶ್ರೀನಿವಾಸು, ನಾರಾ ಭರತ್ ರೆಡ್ಡಿಗೆ ಶಾಕ್. ಬಳ್ಳಾರಿ ಸಂಸದ ಇ ತುಕಾರಾಂಗೂ ಶಾಕ್ ಕೊಟ್ಟಿರೋ ಇಡಿ ಅಧಿಕಾರಿಗಳು. ಲೋಕಸಭಾ ಚುನಾವಣೆಯಲ್ಲಿ ಹಣ ಹಂಚಿಕೆ ಬಗ್ಗೆ ಪ್ರಶ್ನೆಗಳ ಸುರಿಮಳೆ. ಎಲ್ಲರಿಗೂ ಒಂದೇ ಮಾದರಿಯಲ್ಲಿ 28 ಪ್ರಶ್ನೆಗಳನ್ನ ಕೇಳ್ತಿರೋ ಅಧಿಕಾರಿಗಳು. ಇಡಿಯ 60 ಅಧಿಕಾರಿಗಳಿಂದ 3 ಶಾಸಕರಿಗೆ ಡ್ರಿಲ್ಸ್. ಮುಂಜಾನೆನೆ ಕಾಂಗ್ರೆಸ್ ಶಾಸಕರಿಗೆ ಶಾಕ್ ಅನ್ನ ಕೊಟ್ಟಿದ್ದಾರೆ. ನಾವು ತೋರಿಸ್ತಾ ಇದ್ದೀವಿ, 4 ಜನ ಫೋಟೋವನ್ನ ತೋರಿಸ್ತಾ ಇದ್ದೀವಿ. ಒಂದು ಕಂಪ್ಲಿ ಗಣೇಶ್ ಕಾಂಗ್ರೆಸ್ ಶಾಸಕ, ಎಲ್ಲ ಕಾಂಗ್ರೆಸ್ ಶಾಸಕರಿಗೆ ಇಡಿ ಅಧಿಕಾರಿಗಳು ಶಾಕ್ ಅನ್ನ ಕೊಟ್ಟಿರೋದು. NT Srinivas, Nara Bharat Reddy, E Tukaram ಹಾಗೆ ಕಂಪ್ಲಿ ಗಣೇಶ್ ಅವರಿಗೆ ಮುಂಜಾನೆಯಿಂದಲೇ ಇಡಿ ಡ್ರಿಲ್ ನಡೀತಾ ಇದೆ. ಎಲ್ರಿಗೂ ಕೂಡ ವಿಚಾರಣೆಯನ್ನ ಮಾಡ್ತಿದ್ದಾರೆ. ಕಳೆದ 4 ಗಂಟೆಯಿಂದ ವಿಚಾರಣೆ ನಡೆಸ್ತಾ ಇದ್ದಾರೆ ಇಡಿ ಅಧಿಕಾರಿಗಳು. ಈ 4 ಜನ ಶಾಸಕರಿಗೂ ಎಲ್ಲರಿಗೂ ಒಂದೇ ಮಾದರಿಯಲ್ಲಿ 28 ಪ್ರಶ್ನೆಗಳನ್ನ ಅಧಿಕಾರಿಗಳು ಕೇಳ್ತಾ ಇದ್ದಾರೆ. ಸೊ ಒಟ್ಟು ಇಡಿ ಅಧಿಕಾರಿಗಳಿಂದ ಅಂದ್ರೆ 60 ಜನ ಅಧಿಕಾರಿಗಳಿಂದ 4 ಜನ ಶಾಸಕರಿಗೆ ಇಡಿ ಡ್ರಿಲ್ ಅನ್ನ ಮಾಡ್ತಾ ಇದೆ.